Joidaದಲ್ಲಿರುವಂತಹ Ravi Belagere ಒಂದು ಬಂಗಲೆ ಇದು. ಇದು ಸೇಲ್ಗಿದೆ ಅಂತ ಹೇಳಿದ ತಕ್ಷಣ ವಾವ್, ಈ ಮನೆಯನ್ನ ನಾನು ನೋಡ್ಲೇಬೇಕು ಅಂತ ಅನ್ನಿಸ್ತು. ಈ ಮನೆ Ravi Belagere ಮುಂಚೆ ಯಾರದ್ದಾಗಿತ್ತು? ಇದು ನಿಮಗೆ ನೋಡೋದಕ್ಕೆ ಹೊರಗಡೆ ಸಿಂಪಲ್ ಆಗಿ ಕಾಣಿಸ್ಬೋದು, ಆದ್ರೆ ಒಳಗಡೆ ಇರುವಂತಹ ಕೆಲವೊಂದು ಐಟಮ್ಗಳನ್ನ ನೋಡಿದ್ರೆ, ಆಂಟಿಕ್ ಪೀಸ್ಗಳನ್ನ ನೋಡಿದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಈ ಒಂದೊಂದು ಮೆಟೀರಿಯಲ್ ಕೂಡ ಇಲ್ಲಿರುವಂತದ್ದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ.
Ravi Belagere ಅವರು ಉಳ್ಕೊಂಡು ಇದಾಗಿರುವಂಥ ಮನೆ.
ಹ್ಮ್ ಓಕೆ,
ಅದಕ್ಕಿಂತ ಮೊದಲು ಇದು ಮನೋಹರ್ ಮಾಳಗಾಂವ್ಕರ್ ಮನೆ ಆಗಿತ್ತು. ಇದು
ಇದು ಅದಕ್ಕಿಂತ ಮುಂಚೆ ಮನೋಹರ್ ಮಾಳಗಾಂವ್ಕರ್ ಅವರು ಅಂತ ಹೇಳಿದ್ರೆ
ಅವರು ಮಿಲಿಟರಿ ಕರ್ನಲ್ ಆಗಿ ರಿಟೈರ್ಡ್ ಆದವರು, ಎರಡನೇ ಮಹಾಯುದ್ಧದಲ್ಲಿ ಭಾಗವಹಿಸುವಂಥವ್ರು.
ಓಕೆ,
ವಾಸ್ತು ಪ್ರಕಾರ ಇದೆ, ಬ್ರಿಟಿಷ್ ಮತ್ತು ಫ್ರೆಂಚ್ ಶೈಲಿಯಲ್ಲಿ ಇಡೀ ಮನೆಯನ್ನ ಕಟ್ಟಿದ್ದಾರೆ.
ಹಾ
ಈ ಮನೆಯನ್ನ ನೀವು ಸುಮ್ಮನೆ ನೋಡ್ತಾ ಹೋದ್ರೆ ಒಂದು ಅರ್ಧ ಗಂಟೆ ಬೇಕು.
ಓಕೆ,
ಒಂದು ಬೆಳಗೆರೆ ತೀರ್ಕೊಂಡ್ಮೇಲೆ ಇಲ್ಲಿ ಬರೋದು ಹೋಗೋದು ಅವ್ರ ಫ್ಯಾಮಿಲಿಯಿಂದ ಆಗ್ತಾ ಇಲ್ಲ, ದೂರ ಆಗುತ್ತೆ.
ಹ್ಮ್ ಓಕೆ.
ಬಂದು ಮೇಂಟೆನೆನ್ಸ್ ಮಾಡೋಕೆ ಇರ್ತದೆ. ಸುಮಾರು ನಾಲ್ಕು ಬೆಡ್ರೂಮ್ಗಳು, ಮಾಸ್ಟರ್ ಬೆಡ್ರೂಮ್ಗಳಿದಾವೆ.